ರೈತ ಬಾಂಧವರೇ ನಮಸ್ಕಾರ. ಯಾವ ವರ್ಷದಲ್ಲಿ ಮುಂಗಾರು ಬೇಗ ಶುರುವಾಗುತ್ತದೆಯೋ, ಹೆಚ್ಚಿನ ಮಳೆ ಬಂದು ಮಣ್ಣಿನಲ್ಲಿ ತೇವಾಂಶ ಜಾಸ್ತಿ ಇರುತ್ತದೆಯೋ ಅಥವಾ ಮಣ್ಣಿನಲ್ಲಿ ನೀರು, ಭೂಮಿಯಲ್ಲಿ ನೀರು ನಿಲ್ಲುವಿಕೆ ಇರುತ್ತದೆಯೋ ಆವಾಗ ಶಂಕುಹುಳ ಅಥವಾ ಬಸವನ ಹುಳಗಳ ಬಾಧೆ ಕಂಡುಬರುತ್ತದೆ. ಈ ಸಂದರ್ಭದಲ್ಲಿ ಬಿತ್ತನೆಯ ಮೊದಲು ಹಾಗೂ ಬಿತ್ತನೆಯ ನಂತರ ರೈತರು ಸಾಕಷ್ಟು ಕ್ರಮಗಳನ್ನು ಅನುಸರಿಸಬೇಕಾಗುತ್ತದೆ. ಭೌತಿಕ, ರಾಸಾಯನಿಕ ಹಾಗೂ ಸಮಗ್ರ ಕೃಷಿ ಪದ್ಧತಿಗಳಿಂದ ಇವುಗಳಿಂದ ಆಗುವ ನಾಶಗಳನ್ನು ಹೇಗೆ ತಪ್ಪಿಸಬಹುದು ಎಂದು ಇಲ್ಲಿ ನೋಡೋಣ ಬನ್ನಿ. ಸಾಮಾನ್ಯವಾಗಿ ಈ ಹುಳುಗಳನ್ನು ತಪ್ಪಿಸಲು ಹೊಲವನ್ನ ಶುಭ್ರವಾಗಿರಬೇಕು. ಅಂದರೆ ಯಾವುದೇ ಒಂದು ಕಸ ಕಡ್ಡಿಗಳಾಗಲಿ, ಕೊಳೆಯುತ್ತಿರುವ ಸಾವಯವ ವಸ್ತುಗಳಾಗಿರಲಿ ಇದ್ದಲ್ಲಿ ಅದನ್ನ ದೂರ ಒಗೆಯಬೇಕು ಅಥವಾ ನಾಶಪಡಿಸಬೇಕು. ಒಂದೊಮ್ಮೆ ಅಲ್ಲಲ್ಲಿ ಶಂಕುಹುಳುಗಳು ಕಂಡುಬಂದರೆ ಕಲ್ಲುಪ್ಪು ಮತ್ತು ಸುಣ್ಣವನ್ನ ಹದವಾಗಿ ಮಿಶ್ರ ಮಾಡಿ ಬದುಗಳಲ್ಲಿ ಹಾಕುವುದು ಸೂಕ್ತ. ಯಾವುದೇ ಕಾರಣಕ್ಕೂ ಈ ಮಿಶ್ರಣವು ಬೆಳೆಗಳಿಗೆ ತಗಲಬಾರದು, ಇಲ್ಲವಾದ್ರೆ ಬೆಳೆ ಸುಟ್ಟು ಹೋಗುವ ಚಾನ್ಸ್ ಇರ್ತವೆ. ಎರಡನೇದಾಗಿ, ಎಲ್ಲೆಲ್ಲಿ ಶಂಕುಹುಳುಗಳ ಅಡಗು ತಾಣಗಳಿವೆ, ಅಂದರೆ ಸಾವಯವ ವಸ್ತುಗಳಲ್ಲಿ ಮೂಲೆಗಳಲ್ಲಿ ಇವು ಇರೋದ್ರಿಂದ ಅಲ್ಲಿ ಅವುಗಳ ಮೇಲ್ಮೈಗೆ ಉಪ್ಪನ್ನ ಹಾಕೋದ್ರಿಂದ ಅಥವಾ ತಂಬಾಕಿನ ದ್ರಾವಣವನ್ನ ಹಾಕೋದ್ರಿಂದ ಇವು ಸತ್ತು ಹೋಗ್ತವೆ. ಪಪ್ಪಾಯ ಗಿಡಗಳನ್ನ ಬದುಗಳಲ್ಲಿ ನೆಡುವುದು ಅಥವಾ ಹೆಚ್ಚು ಹುಳುಬಾಧೆ ಕಂಡುಬಂದಲ್ಲಿ ಪಪ್ಪಾಯ ಎಲೆ ಮತ್ತು ಕಾಂಡಗಳನ್ನ ಅಲ್ಲಲ್ಲಿ ಚೆಲ್ಲುವುದರಿಂದ ಕೂಡ ಇದು ನಿಯಂತ್ರಣ ಮಾಡಬಹುದು. ಹೊಲದಲ್ಲಿ ಅಲ್ಪ ಸ್ವಲ್ಪ ಹುಳುಗಳು ಸಂಜೆಯ ಸಮಯದಲ್ಲಿ ರೈತರು ಗಮನಿಸಿದರೆ ಕೈಗೆ ಗ್ಲೌಸ್ ಹಾಕೊಂಡು ಅವುಗಳನ್ನ ಆರಿಸಿ ನಾಶಪಡಿಸುವುದು ಉತ್ತಮ. ಹುಳುಗಳು ಜಾಸ್ತಿಯಾಗಿ ರಾತ್ರಿ ಸಮಯದಲ್ಲಿ ಬೆಳೆಗಳನ್ನ ಹಾನಿಪಡಿಸುವುದರಿಂದ ಆ ಸಂದರ್ಭದಲ್ಲಿ ರಾಸಾಯನಿಕ ಬೇಟ್ಗಳನ್ನ ಇಡುವುದು ಸೂಕ್ತ. ಇದಕ್ಕೆ 1 ಕೆಜಿ ಗೋಧಿ ಹಿಟ್ಟು, 200 ಗ್ರಾಂ ಬೆಲ್ಲ ಹಾಗೂ ಡೈಕ್ಲೋರೋವಾಸ್ 250 mLಗಳನ್ನು 5ರಿಂದ 6 ಗಂಟೆಗಳ ಕಾಲ ಚೆನ್ನಾಗಿ ಕಲಸಿ ಇಟ್ಟು ಹೊಲದ ಸುತ್ತಮುತ್ತಲು ಚೆಲ್ಲುವುದರಿಂದ ಅಥವಾ 1 ಕಿಲೋಗ್ರಾಂ ಅಕ್ಕಿ ಹಿಟ್ಟು, 200 ಗ್ರಾಂ ಬೆಲ್ಲ ಹಾಗೂ ಮಿಥೋಮಿಲ್ 100 ಗ್ರಾಮನ್ನ ಚೆನ್ನಾಗಿ ಮಿಶ್ರಣ ಮಾಡಿ ಹೊಲದ ನಾಲ್ಕು ಬದಿಯಲ್ಲಿ ಇಡಬಹುದು. ಇನ್ನು ಯಾವಾಗ ಹತೋಟಿ ಮೀರಿ ಈ ಶಂಕುಹುಳುಗಳು ಕಂಡುಬರುತ್ತವೆ, ರಾಸಾಯನಿಕಗಳನ್ನು ಉಪಯೋಗಿಸುವುದು ಅನಿವಾರ್ಯವಾಗಿದೆ. ಇದಕ್ಕಾಗಿ ನಿಮಗೆ ಮಾರ್ಕೆಟಲ್ಲಿ ಮೆಟಾಲ್ಡಿಹೈಡ್ ಅನ್ನೋ ಒಂದು ರಾಸಾಯನಿಕವಿರುವ ಯಾವುದೇ ಒಂದು ಫಾರ್ಮುಲೇಷನ್ ಅನ್ನ ತೆಗೆದುಕೊಳ್ಳಬಹುದು. ಮೆಟಲ್ಡಿಹೈಡ್ 2.5% ಅಂದ್ರೆ ಸ್ನೇಲ್ ಕಿಲ್ ಅಂತ ಬರುತ್ತೆ, ಅದನ್ನ ನೀವು ಬೇಟಾಗಿ 2 kg per acre use ಮಾಡಬಹುದು. ಈ ಕೆಮಿಕಲ್ ಅಥವಾ ರಾಸಾಯನಿಕಗಳನ್ನ ಯೂಸ್ ಮಾಡಿದಾಗ ಯಾವುದೇ ಸಂದರ್ಭದಲ್ಲೂ ನಿಮ್ಮ ಜಾನುವಾರುಗಳನ್ನ ಅಥವಾ ಯಾವುದೇ ಹಕ್ಕಿಗಳನ್ನ ಹೊಲದಲ್ಲಿ ಬರದೇ ಇರೋ ತರ ತಡೆಗಟ್ಟಿ, ಇಲ್ಲಾದ್ರೆ ಅವು ಸಾಯುವ ಸಂಭವ ಇರುತ್ತವೆ. ಇದರ ಜೊತೆ ಜೊತೆಯಾಗಿ ಹಸಿ ಮಾಡಿದ ಗೋಣಿ ಚೀಲಗಳನ್ನ ಹೊಲದ ನಾಲ್ಕು ಭಾಗದಲ್ಲಿ ಇಡುವುದರಿಂದ ಕೂಡ ಇವುಗಳನ್ನ ಸಂಗ್ರಹಿಸಿ ಒಂದು ದೊಡ್ಡ ಗುಂಡಿಯನ್ನು ಮಾಡಿ ಅದರಲ್ಲಿ ಹಾಕಿ ನಾಶಪಡಿಸಬಹುದು. ರೈತ ಬಾಂಧವರೇ, ಮುಂಜಾಗ್ರತೆ ಕ್ರಮಗಳನ್ನ ಕೈಗೊಳ್ಳಿ, ರಾಸಾಯನಿಕ ಉಪಯೋಗಿಸೋದನ್ನ ತಪ್ಪಿಸಿ. ಇದರಿಂದ ನಿಮ್ಮ ಕೃಷಿಗೆ ತಗುಲುವ ವೆಚ್ಚವನ್ನ ಕೂಡ ಕಡಿಮೆ ಮಾಡ್ಕೋಬಹುದು. ಧನ್ಯವಾದಗಳು.